ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕೃಷಿ ಮೇಳಕ್ಕೆ ಅಂತ ರಾಯಚೂರು ಅಗ್ರಿಕಲ್ಚರಲ್ ಯೂನಿವರ್ಸಿಟಿಗೆ ಬಂದಿದ್ದೀವಿ. ಎಂಟ್ರೆನ್ಸ್ನಲ್ಲಿ ನೀವು ನೋಡಿದ ಹಾಗೆ ಚಿಕ್ಕ ಮಕ್ಕಳಿಗೆ ಯೂಸ್ ಆಗೋ ಬುಕ್ಸ್ಗಳಿದ್ವು. ಹಾಗೆ ಇಲ್ಲಿ ಕೆಲವೊಂದು ಆಟ ಸಾಮಾನುಗಳು ಆ್ಯಂಡ್ ಬಟ್ಟೆಗಳ ಸ್ಟಾಲ್ಸ್ ಕೂಡ ಇದ್ವು, ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಲಂಚ್ ಬ್ಯಾಗ್ಸ್ ಅಥವಾ ಟೋಟ್ ಬ್ಯಾಗ್ಸ್ ಅಂತ ಏನು ಕರಿತೀವೋ ಅವುಗಳನ್ನ ಕೂಡ ಇಟ್ಟಿದ್ರು. ಈ ಬ್ಯಾಗ್ಸ್ಗಳು ತುಂಬಾ ರೀಸನೇಬಲ್ ಪ್ರೈಸ್ನಲ್ಲಿ ಸಿಗ್ತಿತ್ತು. ಆಲ್ಸೋ ಇಲ್ಲಿ ಚಿಕ್ಕ ಮಕ್ಕಳ ವಿಂಟರ್ ಕ್ಯಾಪ್ಸ್ಗಳನ್ನ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾವೆ ಅಂತ. ಈ ಥರ ಟ್ರಾವೆಲ್ ಬ್ಯಾಗ್ಸ್ ಆಗಿರ್ಬೋದು ಅಥವಾ ಪರ್ಸ್, ವೆನಿಟಿ ಬ್ಯಾಗ್ಸ್ ಈ ಸ್ಟಾಲ್ಸ್ಗಳೇ ತುಂಬಾ ಇದ್ವು. ಈ ಸ್ಟಾಲ್ನಲ್ಲಿ ಈ ಪರ್ಲ್ ಜ್ಯುವೆಲ್ರೀಸ್ ಎಲ್ಲ ಜಸ್ಟ್ 50 ರುಪೀಸ್ಗೆ ಸಿಗ್ತಿತ್ತು. ಇಲ್ಲಿ ಇಯರಿಂಗ್ಸ್ ಅಂತೂ ತುಂಬಾ ಟ್ರೆಂಡಿಯಾಗಿ ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿದ್ವು. These were just for ₹100. Next ಇಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ ವಿತ್ ವೇಸ್ ಹಾಗೆ ಸಾಫ್ಟ್ ಟಾಯ್ಸ್ ಕೂಡ ಇತ್ತು. ಈ ಟ್ರೆಂಡಿಂಗ್ ಬಳೆಗಳೆಲ್ಲ ನಿಮಗೆ ಇಲ್ಲಿ ಜಸ್ಟ್ ಫಾರ್ ₹100ಗೆ ಸಿಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಯೂನಿಕ್ ಪ್ರಾಡಕ್ಟ್ನ ನೋಡಿದೆ. ಇದನ್ನು ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಈ ಥರ ಚಕ್ಲಿಗಳಾಗಿರ್ಬೋದು ಅಥವಾ ಶಾವಿಗೆಗಳನ್ನ ಮಾಡೋ ಮೋಲ್ಡ್ ಇಲ್ಲಿತ್ತು. ಇದ್ರ ಜೊತೆಗೆ ರಂಗೋಲಿ ಮೋಲ್ಡ್ಗಳು ಕೂಡ ಎಷ್ಟು ಯೂಸ್ಫುಲ್ ಅಂತ ನಮ್ಮೆಲ್ರಿಗೂ ಗೊತ್ತು. ಕೆಲವೊಬ್ಬರಿಗೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ ಇರುತ್ತೆ, ಬಟ್ ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಹಾಕೋದಕ್ಕೆ ಬರ್ತಿರಲ್ಲ, ಅಭ್ಯಾಸ ಇರಲ್ಲ. ಅಂಥವರು ಈ ಥರ ಮೋಲ್ಡ್ಗಳನ್ನ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಇಲ್ಲಿ ಈ ಥರ ಕ್ಯೂಟ್ ಹೇರ್ ಬ್ಯಾಂಡ್ಸ್ಗಳನ್ನ ನೋಡಿದ್ವಿ. ಇದರಲ್ಲಿ ಲೈಟ್ ಕೂಡ ಬರುತ್ತೆ. ಅಂಡ್ ಇಲ್ಲಿ ನಮ್ಮ ಸಾಕು ಪ್ರಾಣಿಗಳನ್ನ ಕೂಡ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ರು.
ಒಳ್ಳೆ ಮಿಕ್ಸಿ ಇದೆ ಅಲ್ವಾ? ಒಮ್ಮೆ ವಿಡಿಯೋ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಹಲ್ಲು ಬರುತ್ತೆ. ಇದು ಫಿಲ್ಟ್ರು, ಇದು ಪ್ಲೇಟು, ಇದು ಗ್ಲಾಸ್. ಹಲ್ಲು ಕತ್ತಿ ಥರ, ಇದು ಫಿಲ್ಟ್ರು, ಇದು ಸ್ಟಾಪರ್, ಗೈಡ್, ಗೇಜ್, ಮೆಜರ್ಮೆಂಟ್, ಇದು ಗ್ಲಾಸ್. ಪಾಕೆಟ್ ಹಾಕೊಂಡು ಯೂಸ್ ಮಾಡ್ದಮ್ಮ. ಎಲ್ಲ ಒಂದ್ಸತಿ ಬನ್ನಿ. ಹಲೋ, ಬನ್ನಿ, ನೋಡ್ಕೊಂಡು ಹೋಗಿ ಸರ್. ನೋಡ್ಲಿಕ್ಕೆ ತಾನೇ ಬಂದಿರೋದು. ಮನೆ ನೋಡಿದ್ದೆ, ಎಕ್ಸಿಬಿಷನ್ ನೋಡಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗಿ. हाँ, ಈಗ ಹೇಳಿಕೊಟ್ಟು ಸ್ಟಾರ್ಟ್ ಮಾಡಿದೆ. ಬನ್ನಿ ಮೇಡಮ್, आइए, देख लीजिए. पलका काटने का नहीं, नरम नहीं करने का, सेंटर इधर नहीं तो इधर करने का, उसको ऊपर दान दे, सेंटर में रख के आजू बाजू फिराने का, ಎಡಕ್ಕೆ ಬಲ ತಿರ್ಸೋದು ಮೇಡಮ್. ಹಾಗೆ ತಿರ್ಸಿ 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 ಒಳಗಡೆ ಹೋಗ್ಬೇಕು. ಒಳಗಡೆ ಏನಾಗುತ್ತೆ? ಒಳಗೆ ತೊಳೆಗಳೆಲ್ಲ ಕಟ್ಟಾಗುತ್ತೆ. ಈಗೇನು ಮಾಡ್ಬೇಕು? ಎರಡು ಬೆರಳಿ ಇಲ್ಲಿ, ಒಂದು ಬೆರಳಿ ಹಣ್ಣು ಸ್ವಲ್ಪ ಹೊತ್ತಿನ ಜ್ಯೂಸ್ ಎಲ್ಲ ಮೇಲೆ. ಬೀಜ ಬರೋದಿಲ್ಲ, ಕಹಿ ಬರೋದಿಲ್ಲ, ತೊಳೆ ಬರೋದಿಲ್ಲ, ಮತ್ತೆ ಕಂಪ್ಲೀಟ್ ಜ್ಯೂಸ್ ಬರ್ತದೆ. ಲಿಂಬೆ ಹಣ್ಣಾಗುತ್ತೆ, ಕಿತ್ಲೆ ಹಣ್ಣಾಗುತ್ತೆ, ಮೋಸಂಬಿ. एक बार देखो ना, देखने के लिए पैसा नहीं है. और बीज अलग, रस अलग, साल अलग, ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ. ಬೀಜ ಅಲ್ಲೇ ಉಂಟು ನೋಡಿ. ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ ಆಗಿರುತ್ತೆ. ಸೇಮ್ ಅದೇ ಥರ ಮೊಸಂಬಿ ಹಣ್ಣು ಮೇಡಮ್. ಹಣ್ಣಿನ ಸೆಂಟ್ರಲ್ ಇಡಬೇಕು, ಎಡಕ್ಕೆ ಬಲ ತಿರ್ಸ್ಬೇಕು, ಹಣ್ಣು ಪ್ರೆಸ್ ಮಾಡಿ ಜ್ಯೂಸ್ ಎಲ್ಲ ಮೇಲೆ. ಆ ಥರ ಮೊಸಂಬಿ ಹಣ್ಣು, ಕಿತ್ಲೆ ಹಣ್ಣು, ಲಿಂಬೆ ಹಣ್ಣು. ಇದು 30 ರೂಪಾಯಿಗೊಂದು. ಯಾವಾಗ ಬೇಕಾ ತಗೊಳ್ಳಿ. ನಾನು ತಗೊಳ್ಳಿ ಅಂತ ಒತ್ತಾಯ ಮಾಡಲ್ಲ. ಇದು ಬೇರೆ ಎಲ್ಲೂ ಸಿಗೋದು ಇಲ್ಲ, ಇಲ್ಲೇ ಸಿಗೋದು.
ಕಟ್ಕೋರಿ. ಐದೈದು ಪೀಸ್, ಐದೈದು ಪೀಸ್ ಮೆಣಸಿನ್ಕಾಯಿ ಕಟ್ಟಕು. ಸಿಪ್ಪೆ ತೆಗಿತೀರ ಸೌತೆಕಾಯಿ ಮೇಲೆ, ಆಲೂಗಡ್ಡೆ ಮೇಲೆ, ಹೀರೆಕಾಯಿ ಮೇಲೆ ಸಿಪ್ಪೆ ತೆಗಿಬೋದು.
ಮೇಡಮ್, 300 ರೂಪಾಯಿ ರೇಟಲ್ಲಿ ಕೇವಲ 100 ರುಪೀಸ್ ಕೊಡ್ತಾ ಇದ್ದಾರೆ.
ಕಟ್ ಮಾಡ್ತೀರಾ ಸೌತೆಕಾಯಿ ಎಲ್ಲ ಈ ಥರ ಒಳಗಡೆ ಕಟ್ ಮಾಡಿದ್ರೆ ರೌಂಡ್ ರೌಂಡ್ ಸಲಾಡ್, ಊಟದ ಜೊತೆ ರೊಟ್ಟಿ ಜೊತೆ ಸಲಾಡು. 15 ನಮ್ಮ ಬರೀ 100 ರುಪೀಸ್ ಸರ್. ಸಾಂಬಾರಿಗೆಲ್ಲ ಉದ್ದುದ್ದ. ಇನ್ನು ಸಣ್ಣ ಬೇಕಾ ಕೋಸಂಬರಿ, ಮೊಸರು ಬಜ್ಜಿಗೆಲ್ಲ ಸಣ್ಣ ಬೇಕೋ ಸಣ್ಣ. ಅದರಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ತಾನೆ ಅಂದ್ರೆ ಇಡೀ ಗಡ್ಡೆನೇ ತೋಡ್ರಿ. ಈ ಥರ ಒಳಗಡೆ ಕಟ್ ಮಾಡಿದ್ರೆ ರೌಂಡ್ ರೌಂಡ್ ಸಲಾಡು. 15 ನಮ್ಮ ಎಕರೆ ಸಾಂಬಾರಿಗೆಲ್ಲ ಉದ್ದುತ್ತ. ಇನ್ನು ಸಣ್ಣ ಬೇಕಾ ಸಾಗು ಪಲ್ಯಗೆಲ್ಲ ಸಣ್ಣ ಬೇಕೋ ಸಣ್ಣ. ಅದರಲ್ಲಿ ನೋಡ್ರಿ, ಆಲೂಗಡ್ಡೆ ಮೇಲೆಲ್ಲ ಸಿಪ್ಪೆ ತೆಗಿತಾನೆ, ಸಿಪ್ಪೆ ತೆಗಿಬೋದು. ಚಿಪ್ಸ್ ಮಾಡ್ತೀರಾ, ಒಂದು ಆಲೂಗಡ್ಡೆಲಿ 80ರಿಂದ 100 ಚಿಪ್ಸ್ ಮಾಡ್ಬೋದು. ಚುಚ್ಚೋದು ಚಿಪ್ಸ್ ಎಲ್ಲ ತರಕಾರಿ ಕಟ್ ಮಾಡೋದು ಬರೀ 100 ರೂಪಾಯಿ, 100 ರುಪೀಸ್.
ಇಲ್ಲಿರೋ ಮೊಲನ ನೋಡಿದ್ರೆ ನಿಮಗೆ ಯಾವ ಸಿನಿಮಾ ನೆನಪಾಗುತ್ತೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಬೆಳ್ಳುಳ್ಳಿ
ಇದು ಟೊಮೆಟೊ.
ಒಂದಿರ್ಲಿ ಬಿಡು. ಬೆಲ್ಲ, ಸಾವಯವ ಬೆಲ್ಲ.
ಅದು ಒಂದು ಪ್ಯಾಕೆಟ್ ಪೂರ ಮಿಕ್ಸ್ ಮಾಡಬೇಕಾ?
ನಿಮ್ಗೆ ಹೆಂಗ್ ಯೂಸ್ ಮಾಡ್ತೀರೋ ಹಂಗೆ. ಒಂದು ಪ್ಯಾಕೆಟ್ ಅರ್ಧ ಕೆಜಿ ಉಪ್ಪು ಸಾಕು.
ಅರ್ಧ ಕೆಜಿ ಆಗುತ್ತೆ ಒಂದು ಪ್ಯಾಕೆಟ್. ಬೇರೆ ಏನು ಮಿಕ್ಸ್ ಮಾಡೋದು ಬೇಕಾಗಿಲ್ಲ?
ಎಲ್ಲ ರೆಡಿ ಬರುತ್ತೆ. ಉಪ್ಪು ಖಾರ ಕಡಿಮೆ ಅನ್ಸಿದ್ರೆ ಬೇಕಾದ್ರೆ ಹಾಕೊಳ್ಳಿ.
ಇಲ್ಲ.
100 ರೂಪಾಯಿ ಮೂರಿಂದ ನಾಲ್ಕು. ಟೇಸ್ಟ್ ನೋಡಿ, ಬಿಸಿ ಇದೆ.
ಈ ಸ್ಟಾಲ್ನಲ್ಲಿ ನಾವು ದಿನನಿತ್ಯ ಅಡುಗೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳನ್ನು ಬಳಸ್ತೀವೋ ಅದೆಲ್ಲನೂ ನಿಮಗೆ ಇಲ್ಲಿ ಆರ್ಗ್ಯಾನಿಕ್ ಆಗಿ ಸಿಗುತ್ತೆ. ಪ್ರತಿ ವರ್ಷ ಇಲ್ಲಿ ಫಿಶ್ ಎಕ್ಸಿಬಿಷನ್ ಕೂಡ ಇರುತ್ತೆ. ಬೇರೆ ಬೇರೆ ಜಾತಿಯ ಮೀನುಗಳನ್ನು ನೀವಿಲ್ಲಿ ನೋಡ್ಬೋದು. ವಯಸ್ಸಲ್ಲಿ ನೀವು ಎಷ್ಟೇ ದೊಡ್ಡರಾಗಿದ್ರೂ ಇಲ್ಲಿ ಬಂದು ಈ ಬೇರೆ ಬೇರೆ ಥರದ ಮೀನುಗಳನ್ನು ನೋಡಿದಾಗ ನಿಮಗೂ ಕೂಡ ಚಿಕ್ಕ ಮಕ್ಕಳ ಥರನೇ ಎಕ್ಸೈಟ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಹೂ ಆಗಿರ್ಬೋದು, ಹಣ್ಣುಗಳು ಹಾಗೆ ತರಕಾರಿಗಳನ್ನ ಕೂಡ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಸೊ ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ಥರದ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಹೂಗಳಾಗಿರ್ಬೋದು, ಹಣ್ಣುಗಳು, ತರಕಾರಿಗಳು ಎಲ್ಲನೂ ಇಲ್ಲಿದ್ದಾವೆ. ಚಿಕ್ಕ ಮಕ್ಕಳು ಯಾರ ಮನೇಲೆಲ್ಲ ಇದ್ದಾರೋ ಅವ್ರ ಪೇರೆಂಟ್ಸ್ಗೆ ನಾನೊಂದು ಅಡ್ವೈಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳನ್ನೆಲ್ಲ ಈ ಥರ ಕೃಷಿ ಮೇಳಗಳಿಗೆ ಕರ್ಕೊಂಡು ಹೋಗಿ. ಇಲ್ಲಿಗೆ ಹೋದಾಗ ಅವ್ರಿಗೆ ಒಂದು ಡಿಫ್ರೆಂಟ್ ಆದ ನಾಲೆಡ್ಜ್ ಬರುತ್ತೆ, ಅಥವಾ ಅವ್ರಿಗೂ ಕೂಡ ಅಗ್ರಿಕಲ್ಚರ್ನಲ್ಲಿ ಆಸಕ್ತಿ ಹುಟ್ಕೊಳ್ಬೋದು, ನಾವು ಹೇಳೋದಕ್ಕಾಗಲ್ಲ. ಬಟ್ ಇಲ್ಲಿಗೆ ಹೋದಾಗ ಡೆಫಿನೆಟ್ಲಿ they will enjoy. ನಿಮ್ಮ ಮಕ್ಕಳು ಈ ಥರ ಕೃಷಿ ಮೇಳಕ್ಕೆ ಹೋಗೋದು ತುಂಬಾ ಇಂಪಾರ್ಟೆಂಟ್. ಅವ್ರಿಗೂ ಕೂಡ ಡಿಫ್ರೆಂಟ್ ಆದ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ರೋಸ್ ನೋಡಿ ಡಿಫ್ರೆಂಟ್ ಕಲರ್ಸ್ಗಳಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾವೆ ಅಂತ. ಹಾಗೆ ಇಲ್ಲಿ ಸ್ಯಾಫ್ರನ್ ಕೂಡ ಇತ್ತು. ಹಾಗೆ ಇಲ್ಲಿ ರಾಮಫಲ ಕೂಡ ಇತ್ತು ಆ್ಯಂಡ್ ಹನುಮಾನ್ ಫಲ ಕೂಡ ಇತ್ತು. ಇವೆರಡನ್ನೂ ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Thank you.